ಹಾಂ ಸರ್, ಹೇಳಿ.
ಓಕೆ, ಯಾವ್ದು ಗಾಡಿ ಕಳಿಸಿದ್ರಲ್ಲ ಈಗ?
ಟಾಟಾ ಇಂಡಿಕಾ ವಿಸ್ಟಾ ರೀ.
ಟಾಟಾ ಇಂಡಿಕಾ ವಿಸ್ತಾ.
ಹ್ಞೂ ಸರ್.
ಓಕೆ, ಯಾವ್ದು ಮಾಡಲು ಸರ್ ಅದು?
ಎರಡು ಸಾವಿರದ ಹದಿಮೂರು ಸರ್.
ವೈಟ್ ಬೋರ್ಡಲ್ಲ?
ಹಾಂ, ವೈಟ್ ಬೋರ್ಡ್ ಸರ್.
ಓಕೆ, ಎಷ್ಟು ಓನರ್ ಆಗಿದ್ದಾರೆ?
The four owner ಆಗ್ಯಾರ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಒಂದು ಮೂವತ್ತು ಹೊಡಿ ಸರ್.
ಒಂದು ಲಕ್ಷ ಮೂವತ್ತು ಸಾವಿರ.
ಹ್ಞೂ ಸರ್.
ಓಕೆ, ಡೀಸೆಲಾ?
ಹಾಂ, diesel sir.
Okay, F C insurance ಎಲ್ಲ ಮುಟ್ಟಿದೆ sir?
F C insurance F C ಬರಂಗಿಲ್ಲ ಸರ್. ಇನ್ಸೂರೆನ್ಸ್ ಅದು ಎಲ್ಲ ಚಲ್ತಿ ಐತೆ ಸರ್.
ಹಾಂ.
ಐದು ತಿಂಗಳದ್ದು ಆರು ತಿಂಗಳು ಐತೆ ಸರ್ ಏನು ಇನ್ಸೂರೆನ್ಸ್.
ಇನ್ಸೂರೆನ್ಸು.
ಹ್ಞೂ ಸರ್.
ಓಕೆ, ಈ ಟೈರೆಲ್ಲ ಹೆಂಗಿದಾವೆ ಗಾಡಿಯಲ್ಲಿ?
ನಾಲ್ಕು ಟೈರ್ ಹೊಸ ಅದಾವೆ ಸರ್.
ನಾಲ್ಕು ಹೊಸವಿದ್ದಾವೆ.
ಹಾಂ ರೀ.
ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಐತೆ ಸರ್.
ಓಕೆ, ಗಾಡಿ ರೀಪೇಂಟು ಟಚಪ್ಪು ಯಾವ ಥರ ಏನಾದ್ರು ಆಗಿದಾವ?
ಸ್ವಲ್ಪ ರೀಪೇಂಟ್ ಟಚಪ್ ಆಗೈತೆ ಸರ್. ರೀಪೇಂಟ್ ಏನಾಗಿಲ್ಲ, ಅದು ಟಚಪ್ ಆಗೈತೆ ಸರ್.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವ?
ಓಕೆ ಅದಾವೆ sir.
Okay, A C, power steering, power window?
Sir, A C ಐತೆ ಸರ್, ಪವರ್ ಸ್ಟೇರಿಂಗ್ ರೀ. ಮುಂದಿನ ಮ್ಯಾನುವಲ್ ಐತೆ ಗಾಡಿ ಸರ್.
ಹಾಂ.
ಹಿಂದಿನ ಎರಡು ಮ್ಯಾನುವಲ್ ಅದಾವೆ ರೀ.
ಹಾಂ.
ಮಿಡ್ಲ್ ವರ್ಷನ್ ಗಾಡಿ ಸರ್ ನಮ್ಮದು.
ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಐತಾ?
ಎ ಸಿ ಎಲ್ಲ ಓಕೆ ಐತೆ ಸರ್.
ಓಕೆ, ಗಾಡಿ ಕಂಡೀಷನ್, ಇಂಜಿನ್ನು?
ಸರ, ಕಂಡೀಷನ್ ಚಲೋ ಐತೆ ಸರ್.
ಹ್ಞೂ, ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ, ತೊಗೊಳ್ಳೋರು ಹೆಂಗಾರೆ ಏನಾದರೂ ಖರ್ಚಿದೆಯಾ ಗಾಡಿದು?
ಖರ್ಚು ಏನಿಲ್ಲ ಸರ್ ಇವಾಗ ಸದ್ಯ.
ಸದ್ಯ ಏನಿಲ್ಲ.
ಸದ್ಯ ಏನಿಲ್ಲ ಸರ್.
ಓಕೆ, ಏನು ಮೈಲೇಜ್ ಬರ್ತಿದೆ ಇವಾಗ?
ಇಪ್ಪತ್ತ್ಮೂರು ಮಟ್ಟ ಕೊಡ್ಬೇಕು ಸರ್.
ಒಂದು ಲೀಟ್ರಿಗೆ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಕೊಡುತ್ತೆ.
ಇಪ್ಪತ್ತ್ಮೂರು ಫುಲ್, ಹೌದು.
ಓಕೆ ಓಕೆ ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ sir.
Okay, R R C card ಎಲ್ಲ ಒರಿಜಿನಲ್ ಇದಾವಾ?
ಒರಿಜಿನಲ್ ಅದ ಸರ್.
ಓಕೆ ಸರ್, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಧಾರವಾಡ ಹತ್ರ ಹುಲ್ಕೊಪ್ಪ ಸರ್.
ಧಾರವಾಡದ ಹತ್ರ?
ಹುಲ್ಕೊಪ್ಪ.
ಎಷ್ಟು ದೂರ ಆಗುತ್ತೆ ಧಾರವಾಡದಿಂದ?
ಧಾರವಾಡದಿಂದ ಟ್ವೆಂಟಿ ಕಿಲೋಮೀಟ್ರ್ ಆಗುತ್ತೆ ಸರ್.
ಇಪ್ಪತ್ತು.
ಹ್ಞೂ ಸರ್.
ಓಕೆ, ಇದು ಇಂಜಿನ್ ಯಾವ್ದು ಬರುತ್ತೆ sir?
Sir, quarter jet sir ಇದು.
Quarter set. Okay, ಗಾಡಿ ರೇಟ್ ಏನು ಹೇಳ್ತೀರಾ?
ಸರ್, ಒಂದು ಎಂಬತ್ತೈದು ಸರ್.
ಹ್ಞೂ.
ನೋಡ್ಬೇಕು ಸರ್, ಏನು ನಿಮ್ಮ ಕಡೆಯಿಂದ ಬಂದ್ರೆ ಏನು ಕಡಿಮೆ ಮಾಡಿ ಕೊಡೋದು ಸರ್.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ ಸರ್.
ಕಡಿಮೆ ಮಾಡ್ತೀರಾ?
ಮಾಡ್ತೇವೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.